ಬೇಡಕಿಹಾಳದಲ್ಲಿ ಬ್ಯಾಂಕ್ ಆಫ್ ಬರೋಡಾ ಶಾಖೆಯ 117ನೇ ಸ್ಥಾಪನಾಚರಣೆ. ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ ಗ್ರಾಮದಲ್ಲಿರುವ ಬ್ಯಾಂಕ್ ಆಫ್ ಬರೋಡಾ ಶಾಖೆಯಲ್ಲಿ ಬ್ಯಾಂಕ್ ಆಫ್ ಬರೋಡಾದ 117ನೇ ಸ್ಥಾಪನಾ ದಿನಾಚರಣೆಯನ್ನು ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಬ್ಯಾಂಕಿನ ಆಡಳಿತ ನಿರ್ದೇಶಕ ವಿಜಯಕುಮಾರ್ ಟಿ, ಸದಲ್ಗಾ ಕೃಷಿ ಅಧಿಕಾರಿ ದೀಪಕ್ ಕೌಜಲ್ಗಿ, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಮೋದ್ ಕುಮಾರ್ ಪಾಟೀಲ್, ಡಾಕ್ಟರ್ ರಾಜೇಂದ್ರ ಜೋಶಿ, ತಾತ್ಯಾಸಾಹೇಬ್ ಕೇಸ್ತೆ, ಸುಹಾಸ್ ಡೊಮನೆ, ಸುನೀಲ್ ನಾರಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಂತ್ರಪಠಣ, ಕಳಶ ಪೂಜೆ ಮುಂತಾದ ಕಾರ್ಯಕ್ರಮಗಳು ನಡೆದವು. ಬ್ಯಾಂಕಿನ ಸಂಸ್ಥಾಪಕ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರ ಭಾವಚಿತ್ರ ಪ್ರತಿಮೆಯನ್ನು ದೀಪಕ್ ಕೌಜಲ್ಗಿ ಇವರಿಂದ ನೆರವೇರಿತು. ನಂತರ ಉಪಸ್ಥಿತರಿದ್ದ ಎಲ್ಲ ಗಣ್ಯರಿಂದ ದೀಪ ಬೆಳಗಿಸಿ ಕೇಕ್ ಕತ್ತರಿಸಲಾಯಿತು. ಶ್ರೀನಿವಾಸ್ ನವಲೆ ಸ್ವಾಗತಿಸಿ ಪ್ರಸ್ತಾವನೆ ನುಡಿ ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳು ಹಾಗೂ ಉಪಸ್ಥಿತರಿದ್ದ ಗಣ್ಯರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಯುವ ಹೋರಾಟಗಾರ, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಮೋದ್ ಕುಮಾರ್ ಪಾಟೀಲ್ ಮಾತನಾಡಿ, ಕಳೆದ 56 ವರ್ಷಗಳಿಂದ ಬೇಡ್ಕಿಹಾಳದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬ್ಯಾಂಕಿನ ಒಟ್ಟಾರೆ ಕಾಮಗಾರಿ ಕುರಿತು ಅಭಿಪ್ರಾಯ ವ್ಯಕ್ತಪಡಿಸಿ ಕೆಲ ಮಹತ್ವದ ಸಲಹೆಗಳನ್ನು ನೀಡಿದರು. ಕೃಷಿ ಅಧಿಕಾರಿ ಕೌಜಲಗಿ ಮಾತನಾಡಿ, ಬ್ಯಾಂಕ್ ಆಫ್ ಬರೋಡಾ ಹಳೆಯ ಬ್ಯಾಂಕ್ ಆಗಿದ್ದು, ನಾಡಿನ ಎಲ್ಲ ಜನಸಾಮಾನ್ಯರು ಹಾಗೂ ರೈತರ ಸೇವೆ ಮಾಡುತ್ತಿದೆ ಎಂದು ಅವರು ಹೇಳಿದರು.
ಎಲ್ಲ ಬಂದಿದ್ದಾರೆ. ಮೊದಲನೇದಾಗಿ ಇವರೆಲ್ಲರಿಗೂ ನಮ್ಮ ಬ್ಯಾಂಕಿನ ಮ್ಯಾನೇಜರ್ ಪರವಾಗಿ ಹಾಗೂ ಬ್ಯಾಂಕಿನ ಸಿಬ್ಬಂದಿ ಪರವಾಗಿ ನಿಮ್ಮೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಇದು ಸಂಸ್ಥಾಪನಾ ದಿನಾಚರಣೆ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಸ್ವಾಗತ.
गेल्या 117 वर्षापासून अविरतपणानं सेवा देणारी एक भारतातील अग्रगण्य बँक, ज्याचं अर्थकारणामध्ये या बँकेचं पदार्पण झालं ते 1908 साली. 1908 साली बँक ऑफ बडोदाची स्थापना सुरुवातीला जेव्हा झाली, ते बडोदाचे महाराजा, तिसरे महाराजा सयाजीराव गायकवाड त्या राजांनी या बँकेची स्थापना केली आणि तेव्हापासून अर्थकारणामध्ये एक नव्या उमेदीनं आणि नव्या जोमानं ही एक बँक 117 वर्षापासून अविरत सेवा देत आहे. त्याचा इतिहास जर बघितला तर बेळगाव जिल्ह्यामध्ये बेळगावच्या नंतर जर या बँकेची आपल्या भागात एक शाखा सुरू झाली असेल तर ती पहिली शाखा चिक्कोडी तालुक्यातील बेडकिहाळ येथे 1968 साली सुरू झाली आणि साधारणपणे गेल्या 56 वर्षापासून या भागातील सर्व
ನನ್ನ ಪರಿಚಯ ಕೊಟ್ಟರು. ನಾನು ಕೃಷಿ ಅಧಿಕಾರಿ ಸದಲ್ಗ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಬ್ಯಾಂಕಿನ 117ನೇ ಫೌಂಡೇಶನ್ ಡೇ. ಸೊ ಅದಕ್ಕೆ ನಾನೆಲ್ಲ ಸ್ಟಾಫ್ ಆಯಿತು, ಎಲ್ಲ ಕಸ್ಟಮರ್ಸ್ ಕಂಗ್ರ್ಯಾಚುಲೇಷನ್, ಶುಭೇಚ್ಛೆ ಹೇಳುತ್ತೇನೆ. ಈ ಬ್ಯಾಂಕ್ ಆಫ್ ಬರೋಡಾ ಅನ್ನೋದು ಬ್ಯಾಂಕ್ ಇಂಡಿಯಾದಲ್ಲೇ, ಭಾರತ ದೇಶದಲ್ಲೇ SBI ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ಅತಿ ದೊಡ್ಡ ಬ್ಯಾಂಕ್ ಅಂತ ಅನ್ಕೋತೀನಿ. ಸೊ ಅದೊಂದು ಇಂಥ ದೊಡ್ಡ ಬ್ಯಾಂಕ್ ನಮ್ಮ ಬೇಡಕಿಹಾಳ ಗ್ರಾಮದಲ್ಲಿ ಐತಿ, ಆಮೇಲೆ ಒಳ್ಳೆ ಸೇವೆ ಕೊಡ್ತಾ ಐತೆ ಅಂತೆಲ್ಲ ಕಸ್ಟಮರ್ಸ್ ಹೇಳ್ತಿದ್ದಾರೆ. ಅದೇ ರೀತಿ ಇದು ಮುಂದುವರಿಲಿ ಅಂತ ನಾನು ಭಾವಿಸ್ತಿದ್ದೀನಿ. ಅನಂತರ ಕೃಷಿ ಇಲಾಖೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೇಕಂತಂದ್ರೆ, ನಮ್ಮ ಪ್ರದೇಶ ಕಬ್ಬು ಬೆಳೆ ಭಾಳ ಏರಿಯಾ ಐತಿ. ಸೊ ಹಾಗಾಗಿ ಮಳೆ ಬರ್ತಾ ಐತಿ. ಮಳೆ ಬಂದ್ರೆ ಈಗ ಅದಕ್ಕೊಂದು ಬರೋ ರೋಗ ಬರ್ತಾ ಐತಿ, ಪೊಗಾಬಾಂಗ್ ಅಂತ ಹೇಳಿ ನೀವು ನೋಡ್ತಾ ಇರ್ಬೇಕು. ಎಲಿ ಏನು ಸುಳಿ ಇರ್ತೈತಲ್ಲ, ಸುಳಿ ಹಳದಿ ಆಗಿ ಅದು ಹಿಂಗ ಸುತ್ತ ಇರ್ತೈತೆ, ಪೊಕಾಬಾಂಗ್ ಅಂತ ಹೇಳಿ. ಒಂದು ಹೊಸ ತಳಿ ಬಂದೈತಿ, 13374. ಆ ತಳಿ ಬಹಳ ಎಕ್ಸ್ಪ್ಯಾಂಡ್ ಆಗೈತಿ ಏರಿಯಾ ಈಗ, ಅದಕ್ಕೆ ಅದು ಬಹಳ ಬರ್ತಾ ಐತಿ. ಸೊ ಅದಕ್ಕಾಗಿ ಸಿಂಪಲ್ ಕಾರ್ಬನ್ ಡೈಸಿಮ್ ಅಂತ ಔಷಧ ಬರ್ತೈತಿ, ಆಮೇಲೆ ಸಾಕು ಅದನ್ನ ಸ್ಪ್ರೇ ಮಾಡಿದ್ರೆ ಅದನ್ನ ಸಿಂಪಲ್ ಆಗಿ ನಾವು.
ಈ ವೇಳೆ ವಿತ್ರಾಗ್ ಚೌಗ್ಲೆ, ನಿವೃತ್ತ ಸೈನಿಕರಾದ ಭರತ್ ಮಾಳ್ಗೆ, ಧನಂಜಯ್ ಮೋರೆ, ಪದ್ಮರಾಜ್ ಪಾಟೀಲ್, ಸುರೇಶ್ ಪಾಟೀಲ್, ವಿನಯ್ ಖೋತ್, ರಾಜು ಶೆಟ್ಟಿ, ಅನುಷ್ಕಾ ಜಿ, ಚೈತ್ರಾ ಆರ್, ಅಂಜನಾ ಸಿಂದಗಿ, ಸಂದೀಪ್ ಕೋಳಿ, ಶಿವಮೂರ್ತಿ ದೇಸಾಯಿ, ರಾಮದಾಸ್ ಅರಗಿ, ಅಮನ್ ಮಾನೆ ಮತ್ತು ಗ್ರಾಹಕರು ಸಹ ಉಪಸ್ಥಿತರಿದ್ದರು. ಅನುಷಾ ಗುಡಿಮೆಟ್ಟಲ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.